ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ನಾನು ಯಾವಾಗಲೂ ಒಂದು ವಿಚಾರ ಹೇಳ್ತಾನೆ ಇರ್ತೀನಿ, ಈ ದೇಶದಲ್ಲಿ ಭ್ರಷ್ಟಾಚಾರದ ಪಿತಾಮಹ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ನಾಯಕರು. BJPಯವರು ಅದನ್ನು ಕಾಪಿ ಮಾಡಿದ್ದಾರೆ ಅಷ್ಟೇನೆ. ಕಾಪಿ ಮಾಡೋದರಲ್ಲಿ BJPಯವರು ಎತ್ತಿದ ಕೈ ಅನ್ನೋದು ನಿಮಗೆ ಗೊತ್ತೇ ಇದೆ. ಯಾವುದೇ ಒಂದು ವಿಚಾರನೂ ಸಹ ಎಲ್ಲೆಲ್ಲಿಂದನೋ ಕದ್ದು, ಯೋಜನೆಗಳಿಂದ ಹೆಸರು ಇಡೋದ್ರಿಂದ ಪ್ರತಿಯೊಂದರಲ್ಲೂ ಕದ್ದು ತಮ್ಮದೇ ರೀತಿಯಲ್ಲಿ ಬದಲಾಯಿಸಿ ತಮ್ಮ ಬ್ರ್ಯಾಂಡ್ ಅಂತ ತೋರಿಸ್ಕೊಳ್ತಾರೆ. ಅದೇ ರೀತಿ ಭ್ರಷ್ಟಾಚಾರವನ್ನು ಸಹ ಆ ಒಂದು ಭ್ರಷ್ಟಾಚಾರದ ರೀತಿ ನೀತಿಗಳನ್ನು ಸಹ ಕದ್ದು ಇವರದೇ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ. But they have bettered, ಆ ಕಾಂಗ್ರೆಸ್ಸಿಗಿಂತ ಅದನ್ನು ಉತ್ತಮಗೊಳಿಸ್ಕೊಂಡಿದ್ದಾರೆ BJPಯವರು. ಆದರೆ ಕಾಂಗ್ರೆಸ್ನವರೇನು ಸಾಮಾನ್ಯರಲ್ಲ. ಅಂತಹದ್ದೇ ಒಂದು ಸುದ್ದಿ ಈಗ ಬರ್ತಾ ಇದೆ. ಚಿತ್ರದುರ್ಗದ ಶಾಸಕ KC Veerendra Puppy ಅವರನ್ನು ಸಿಕ್ಕಿಂನ ಗ್ಯಾಂಗ್ಟಾಕ್ನಲ್ಲಿ ಬಂಧಿಸಲಾಗಿದೆ. ಅಲ್ಲಿಗೆ ಯಾಕೆ ಹೋಗಿದ್ರು ಸಾಹೇಬರು ಅಂದರೆ, ಅಲ್ಲಿ ಒಂದು ಕ್ಯಾಸಿನೋ ಒಂದು ಡೀಲಿಂಗ್ ಮಾಡೋದಕ್ಕೆ ಅಂತ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ತಗಲಾಕೊಂಡಿದ್ದಾರೆ ED ಕೈಯಲ್ಲಿ. ಆ ನಂತರ ರೇಡ್ ಆಯಿತು. ರೇಡು 31 ಜಾಗಗಳಲ್ಲಿ ನಡೀತಾನೆ ಇದೆ, ಆಗಿದೆ, ಆಗ್ತಾನೂ ಇದೆ. ಎಲ್ಲೆಲ್ಲಿ? ಬೆಂಗಳೂರು, ಗೋವಾ, ಚಿತ್ರದುರ್ಗ, ಜೋಧ್ಪುರ, ಮುಂಬೈ, ಹುಬ್ಬಳ್ಳಿ, ಸಾಕಷ್ಟು ಪ್ರದೇಶಗಳಲ್ಲಿ ಆಗ್ತಾನೆ ಇದೆ. 31 ಜಾಗಗಳಲ್ಲಿ ಆಗ್ತಿದೆ. ಈ ಪುಣ್ಯಾತ್ಮನ ಹತ್ರ ಸಿಕ್ಕಿರೋದು ಇಲ್ಲಿಯವರೆಗೆ ಏನೇನು ಗೊತ್ತಾ? ED ಪ್ರಕಾರ 10 kg ಬಂಗಾರ, 12 ಕೋಟಿ ನಗದು, 12 ಕೋಟಿ ರೂಪಾಯಿಯ ನಗದು, 1 ಕೋಟಿ ಫಾರಿನ್ ಕರೆನ್ಸಿ ವಿದೇಶಿ ನೋಟುಗಳು, 10 kg ಬೆಳ್ಳಿ, 17 ಬ್ಯಾಂಕ್ ಅಕೌಂಟುಗಳು. ಇದನ್ನು ಬಿಟ್ಟು ಇನ್ನು ಏನೇನು ಸಿಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ 31 ಕಡೆ ಶೋಧ ಕಾರ್ಯ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಈಗ ಈ KC Veerendra ಪಪ್ಪಿಯನ್ನು ಬಂಧಿಸಲಾಗಿದೆ. ಸೊ ಇದು ಆಕ್ಚುಲ್ ಆಗಿ ದೊಡ್ಡ ಸುದ್ದಿ ಆಗಬೇಕಾಗಿತ್ತು ಮಾಧ್ಯಮಗಳಲ್ಲಿ, ಯಾಕೋ ಆಗ್ತಿಲ್ಲ. ಗೋಧಿ ಮಾಧ್ಯಮಗಳು ಸಹ ಕಾಂಗ್ರೆಸ್ ಶಾಸಕ ಆಗಿದ್ರೂ ಸಹ ಸುದ್ದಿ ಮಾಡ್ತಾ ಇಲ್ಲ. ಹಾಗಾಗಿ ನಾನು ಇದನ್ನು ಸುದ್ದಿ ಮಾಡಬೇಕು ಅಂತ ಹೊರಟೆ. ಯೂಶ್ವಲ್ ಆಗಿ ಭ್ರಷ್ಟಾಚಾರದ ಕೇಸುಗಳನ್ನು ನಾನು ಹೆಚ್ಚಿಗೆ ಸುದ್ದಿ ಮಾಡೋಕ್ಕೆ ಹೋಗೋದಿಲ್ಲ. ದೊಡ್ಡ ಮಟ್ಟದಲ್ಲಿ ನಾನು ಮಹಾನ್ ಸಾಚ ಅಂತ ಹೇಳ್ಕೊಂಡು ಓಡಾಡೋರ್ದು ಮಾತ್ರನೇ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ರಾಜಕಾರಣದಲ್ಲಿ 99% ಭ್ರಷ್ಟಾಚಾರಿಗಳು. ಭ್ರಷ್ಟಾಚಾರದ ಬಗ್ಗೆ ನೀವು ಸುದ್ದಿ ಮಾಡ್ತಾ ಹೋದರೆ ದಿನಕ್ಕೆ 1000 ಸುದ್ದಿ ಮಾಡಿದ್ರು ಸಾಲಲ್ಲ. ಆದರೆ ನಾನು ಮಹಾನ್ ಸಾಧು, ನಾ ಖಾವುಂಗ ನಾ ಖಾನೆ ದೂಂಗ ಅಂತೆಲ್ಲ ಡೈಲಾಗ್ ಹೊಡೆಯುವಂಥ ನರೇಂದ್ರ ಮೋದಿ ಅಂತವ್ರು ಇರ್ತಾರಲ್ಲ, ನಾನು ಸಾಚ ಅಂದರೆ ಸಾಚ ಅಂತ, ಅಂಥವರ ವಿಚಾರದಲ್ಲಿ ಮಾತ್ರ ನಾನು ಸುದ್ದಿ ಮಾಡುವ ಪ್ರಯತ್ನ ಮಾಡ್ತೀನಿ. ಆದರೆ ಈ ವಿಚಾರವಾಗಿ ಯಾರೂ ಸುದ್ದಿ ಮಾಡ್ತಿಲ್ವಲ್ಲ ಹೆಚ್ಚಿಗೆ, ಕನ್ನಡ ಮಾಧ್ಯಮಗಳು ಸಹ ಹೆಚ್ಚಿಗೆ ಏನು ಸುದ್ದಿ ಮಾಡ್ತಿಲ್ವಲ್ಲ, ಏನು ವಿಶೇಷ ಈ ವ್ಯಕ್ತಿದು ಅನ್ನೋ ಕಾರಣಕ್ಕಾಗಿ, ಜನಕ್ಕೆ ಗೊತ್ತಾಗಲಿ ಅನ್ನೋ ಕಾರಣಕ್ಕಾಗಿ KC Veerendra Puppy ಅನ್ನುವಂತಹ ಕಾಂಗ್ರೆಸ್ ಪಕ್ಷದ ಶಾಸಕ ಇಷ್ಟೆಲ್ಲ ಬಂಗಾರ, ಚಿನ್ನ, ನಗದು ಎಲ್ಲದರ ಕೈಯಲ್ಲಿ ಸಿಗಾಕೊಂಡಿದ್ದಾರೆ. ಇನ್ನೂ ಶೋಧ ಕಾರ್ಯ ನಡೀತಾನೆ ಇದೆ, ಇನ್ನೆಷ್ಟು ಸಿಗುತ್ತೋ ಗೊತ್ತಿಲ್ಲ. ಅದು ಸಹ ಸಿಕ್ಕಿಂನ ರಾಜಧಾನಿ ಗ್ಯಾಂಗ್ಟಾಕ್ನಲ್ಲಿ ಸಿಕ್ಕಿ ಬಿದ್ದಿರುವಂತಹದ್ದು, ಕರ್ನಾಟಕದಲ್ಲೆಲ್ಲ. ಅಲ್ಲಿ ಹೋಗಿ ಡೀಲಿಂಗ್ ಮಾಡಕ್ಕೆ ಹೋಗಿ ಸಾಹೇಬರು ಸಿಕ್ಕಿಬಿದ್ದಿದ್ದಾರೆ. ಇದು ಕಾಂಗ್ರೆಸ್ನವರ ಒಂದು ಪರಂಪರಾಗತವಾಗಿ ನಡ್ಕೊಂಡು ಬರ್ತಿರುವಂತಹದ್ದು. BJPಯವರು ಓವರ್ಟೇಕ್ ಮಾಡಿ ಅವ್ರಿಗಿಂತ 10 ಪಟ್ಟು 100 ಪಟ್ಟು ಮಾಡ್ತಿರೋದ್ರಿಂದ ಅವರ ಸುದ್ದಿಗಳನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚಿಗೆ ಕೇಳ್ತಾ ಇಲ್ಲ ಅಷ್ಟೇ. ಆದರೆ ಕಾಂಗ್ರೆಸ್ ತನ್ನ ಹಳೆ ಚಾಳಿನ ಬಿಡೋದಿಲ್ಲ. ಇಂತಹ ಕುಳಗಳು ಸಾಕಷ್ಟು ಜನ ಇದ್ದಾರೆ ಕಾಂಗ್ರೆಸ್ನಲ್ಲಿ, ಸಾಕಷ್ಟು ಜನ ಇದ್ದಾರೆ. ಮುಟ್ಟಿದ್ರೆ ಸಿಗ್ತಾರೆ ನಿಮಗೆ, ತಡುವುದ್ರೆ ಸಿಗ್ತಾರೆ, ಅಷ್ಟು ಜನ ಇದ್ದಾರೆ ಅಷ್ಟೇ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.